ಚಂದ್ರಕುಮಾರ್, Karanjikatte, Kolar.
ಏರಿಯಾ ಯಾವ ಏರಿಯಾ? Karanjikatte Kolar. Cross ಏನಿಲ್ವಾ ಇದಕ್ಕೆ?
ಹಾಂ, Fourth cross.
ಯಾವ ಕ್ರಾಸ್ ಬರುತ್ತೆ? Fourth class. Sir, ಎಷ್ಟು ದಿವಸದಿಂದ ಕೊಡ್ತಾ ಇದ್ದೀರಾ? ನಾವು ಗೋವರ್ಧಿ ಫೀಡ್ ಕೊಟ್ಟಲ್ಲ, ಎಷ್ಟು ದಿವಸದಿಂದ ಕೊಡ್ತಾಯಿದ್ದೀರಾ?
3 ದಿನದಿಂದ.
3 ದಿವಸದಿಂದ. ಎಷ್ಟು kg ಕೊಡ್ತೀರಾ ಒಂದು ಟೈಮ್ಗೆ?
1-1 kg.
1 kg. ಮೊದಲು ನಾವು ಕೊಡೋಕ್ಕೆ ಮುಂಚೆ ಫೀಡ್ ಯಾವ್ದು ಬೇರೆ ಯಾವ್ದು ಕೊಡ್ತಿದ್ರಾ?
ಹ್ಞೂ,
ಓಕೆ, ಅದು ಹೆಸರು ಬೇಕಾಗಿಲ್ಲ, ನಮ್ಗೆ ಅವಶ್ಯಕತೆ ಇಲ್ಲ. ಈಗ ನಮ್ಮ ಫೀಡ್ ಕೊಟ್ಟ ಮೇಲೆ ಒಂದೊಂದು kg ಕೊಡ್ತೀರಲ್ಲ, ಮಿಲ್ಕ್ ಈಲ್ಡ್ ಅಂದರೆ ಹಾಲು ಹೆಚ್ಚುವರಿ ಎಷ್ಟಾಗ್ತದೆ ಒಂದೊಂದು ಟೈಮ್ಗೆ?
2-2 ಲೀಟ್ರ್ ಜಾಸ್ತಿ ಆಗ್ತಾಯಿದೆ.
ಒಂದು ಟೈಮ್ಗೆ 2 ಲೀಟ್ರ್, ಪ್ರತಿ ದಿವಸ 2 litre. SNF fat?
SNF FAT check ಮಾಡ್ತಾರೆ.
ಯಾಕೆ ನಿಮ್ಮ ಡೈರಿಯಲ್ಲಿ ಫ್ಯಾಟ್ ಮಿಷನ್ ಇಲ್ಲ ಅಂತ? ಓಕೆ, ನೀವು ಕೊಟ್ಟ ಮೇಲೆ ಹಸು ನೀರು ಹೆಚ್ಚಿಗೆ ಕುಡಿತದ ಅಥವಾ ಕಡಿಮೆ ಕುಡಿತದ?
ಫ್ಯಾಟ್ ಮಿಷಿನ್ ಇಲ್ಲ. ನೀರು ಜಾಸ್ತಿ ಕುಡಿತದೆ.
ನೀರು ಜಾಸ್ತಿ ಕುಡಿತದೆ, ಅಂಗಾಂಶ ಜಾಸ್ತಿ ಆಗ್ತೈತೆ. ಮೇವು
ಮೇವು ತಿನ್ನುತ್ತೆ.
ಚೆನ್ನಾಗಿ ತಿನ್ನುತ್ತೆ, ಆರೋಗ್ಯವಾಗೂ ಐತೆ ಹಸು, ಯಾವುದೇ ಥರ ನಿಮಗೆ ಸಮಸ್ಯೆ ಬರ್ತಾ ಕಾಣಂಗಿಲ್ಲ.
ಹ್ಞೂ ಹ್ಞೂ, ಯಾವುದಿಲ್ಲ.
ಈಗ ನೀವು ಕೊಡ್ತೀರಲ್ಲ ಮೇವು, ಅದು ಕೊಟ್ಟಾಗ ನೀರಲ್ಲಿ ಕೊಟ್ಟು ಕ್ಲೀನಾಗಿ ತೊಗೊಳುತ್ತೆ, ಹಾಲು ತೊಗೊಳ್ತೀರ ನೀವು ಕ್ಲೀನಾಗಿ, ಸಗಣಿ ಎಲ್ಲ ನೀಟಾಗಿ ಬರ್ತಾ ಇದೆ, ಸಮಸ್ಯೆ ಇಲ್ಲ, ಆರೋಗ್ಯ ಸಮಸ್ಯೆನೂ ಕಾಣಿಸ್ತಾ ಇಲ್ಲ.
ಹಾಂ,
ಹಸು ಆಕ್ಟಿವಿಟಿ ಯಾವ ಥರ ಗಮನಿಸ್ತಾ ಇದ್ದೀರಾ ನೀವು?
ನಾವು ಚೆಕ್ ಮಾಡ್ತೀವಿ.
ಅಲ್ಲಲ್ಲ, ಈಗ ನೀವು ಫೀಡ್ ಕೊಟ್ಟರೆ ನಮ್ಮದು ಕೊಟ್ಟ ಮೇಲೆ ಹಸು ಆಕ್ಟಿವಿಟಿ ಹೆಂಗಿದೆ?
ಚೆನ್ನಾಗೈತೆ, ಚೆನ್ನಾಗೈತೆ.
ಒಡಂಬಡಿಕೆ ಚೆನ್ನಾಗಿದೆ ನಿಮ್ಮ ಕಡೆ, ಮೊದಲಿಗಿಂತ ಇವಾಗ ಚೆನ್ನಾಗಿ ಕಾಣಿಸ್ತದೆ.
ಹ್ಞೂ.
ಓಕೆ.